ನಾವೆಲ್ಲರೂ ಕೂಡ ಗಣೇಶನ ಹಬ್ಬದ ಸಂಭ್ರಮದಲ್ಲಿ ಇದ್ದೇವೆ. ಗಣೇಶನಿಗೆ ಇಷ್ಟವಾದಂತಹ ಪ್ರಿಯ ಭಕ್ಷ್ಯಗಳಾದಂತಹ ಕಡುಬು, ಮೋದಕ, ಹಾಗೇನೆ ಅವನಿಗೆ ಇಷ್ಟವಾದಂತಹ ಹೂವುಗಳಾದಂತಹ ಕಣಗಿಲೆ, ಬಿಳಿ ಎಕ್ಕದ ಹೂವು, ಗರಿಕೆ ಎಲ್ಲವನ್ನ ಅರ್ಪಿಸಿ ಅವನ ಕೃಪೆಗೆ ಪಾತ್ರರಾಗ್ತಾ ಇದ್ದೀವಿ. ಆದರೆ ಸರ್ವದರಲ್ಲೇ ಶ್ರೇಷ್ಠವಾದಂತಹ ತುಳಸಿಯನ್ನ ಗಣೇಶನಿಗೆ ಅರ್ಪಿಸುವುದು ನಿಷಿದ್ಧ. ಗಣೇಶನಿಗೆ ತುಳಸಿಯನ್ನ ಅರ್ಪಿಸಿದರೆ ಏನಾಗುತ್ತೆ? ಹಾಗಾದರೆ ತುಳಸಿ ಮತ್ತು ಗಣೇಶನ ನಡುವೆ ನಡೆದಂತಹ ಘಟನೆಯಾದರೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಒಮ್ಮೆ ಗಣೇಶ ಗಂಗಾ ನದಿ ತೀರದಲ್ಲಿ ತಪಸ್ಸಿಗೆಂದು ಕೂತಿರ್ತಾನೆ. ಆಗ ಅದೇ ಸಂದರ್ಭದಲ್ಲಿ ತನ್ನ ವಿವಾಹಕ್ಕಾಗಿ ವ್ರತದ ಆಚರಣೆಯಲ್ಲಿ ಇದ್ದಂತಹ ತುಳಸಿ ಗಂಗಾ ಜಲಕ್ಕಾಗಿ ಗಂಗಾ ನದಿ ತೀರಕ್ಕೆ ಬರ್ತಾಳೆ. ಈ ಸಂದರ್ಭದಲ್ಲಿ ತಪಸ್ಸನ್ನ ಮಾಡ್ತಾ ಇರುವಂತಹ ಗಣೇಶನನ್ನ ನೋಡಿ ತುಳಸಿ ಮೋಹಿತಳಾಗ್ತಾಳೆ. ಅಷ್ಟೇ ಅಲ್ಲದೆ ಅವನ ಬಳಿ ಹೋಗಿ ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸಿ ತನ್ನನ್ನ ವಿವಾಹವಾಗುವಂತೆ ಗಣೇಶನಲ್ಲಿ ಬೇಡಿಕೆ ಇಡ್ತಾಳೆ. ಈ ಒಂದು ತುಳಸಿಯ ಬೇಡಿಕೆಯನ್ನ ಸೌಮ್ಯವಾಗಿ ನಿರಾಕರಣೆ ಮಾಡಿದಂತಹ ಗಣೇಶ ತಾನು ಕೌಟುಂಬಿಕ ಜೀವನದಿಂದ ದೂರವಿರಲು ಬಯಸಿದ್ದೇನೆ, ಹಾಗೇನೆ ನಾನು ಕಠಿಣ ಬ್ರಹ್ಮಚರ್ಯ ಪಾಲನೆಯಲ್ಲಿ ಇದ್ದೇನೆ ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡಂತಹ ತುಳಸಿ ಯಾವ ಒಂದು ಬ್ರಹ್ಮಚರ್ಯ ಪಾಲನೆಯಿಂದ ಶಾಶ್ವತನಾಗಿ ಸಂತನಾಗುವ ಪ್ರತಿಜ್ಞೆಯನ್ನ ನೀನು ಮಾಡಿದ್ದೀಯೋ ಆ ಒಂದು ಪ್ರತಿಜ್ಞೆ ಎಂದಿಗೂ ಕೂಡ ಈಡೇರದಿರಲಿ, ಹಾಗೆಯೇ ನಿನ್ನ ಬ್ರಹ್ಮಚರ್ಯ ಪಾಲನೆ ಒಂದಲ್ಲ ಎರಡು ಮದುವೆಯಾಗಿ ಭಂಗವಾಗುವಂತಾಗಲಿ ಅಂತ ಹೇಳಿ ಶಾಪವನ್ನ ನೀಡ್ತಾಳೆ. ಇದರಿಂದ ಕೋಪಗೊಂಡಂತಹ ಗಣೇಶ, ವಿನಾಕಾರಣ ನೀನು ಒಬ್ಬ ವ್ಯಕ್ತಿಯನ್ನ ನಿಂದನೆ ಮಾಡುವುದಲ್ಲದೆ ಅವನ ವ್ರತವನ್ನ ಭಂಗಗೊಳಿಸಿದ್ದೀಯ, ಇದಕ್ಕೆ ನೀನು ತಕ್ಕ ಪಾಠವನ್ನ ಕಲಿಯಲೇಬೇಕಿದೆ. ಇಷ್ಟು ಸುಂದರಿಯಾಗಿರುವ ನೀನು ರಾಕ್ಷಸನನ್ನ ಮದುವೆಯಾಗುವಂತಾಗಲಿ, ಹಾಗೇನೆ ಮುಂದಿನ ದಿನಗಳಲ್ಲಿ ನೀನು ಕೇವಲ ಒಂದು ಸಸ್ಯವಾಗಿ ಬದುಕುವಂತಾಗಲಿ ಅಂತೇಳಿ ಶಾಪವನ್ನ ನೀಡ್ತಾನೆ. ಈ ಒಂದು ಗಣೇಶನ ಶಾಪವನ್ನ ಕೇಳಿ ಭಯಗ್ರಸ್ತಳಾದಂತಹ ತುಳಸಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆಗ ತಾನು ಮಾಡಿದ ತಪ್ಪಿಗೆ ತುಳಸಿ ಗಣೇಶನಲ್ಲಿ ಕ್ಷಮೆಯಾಚನೆ ಮಾಡಿ ನೀಡಿದ ಶಾಪವನ್ನ ವಾಪಸ್ಸು ತೆಗೆದುಕೊಳ್ಳುವಂತೆ ಗಣೇಶನಲ್ಲಿ ಮೊರೆ ಇಡ್ತಾಳೆ. ಆದರೆ ಗಣೇಶ ಒಮ್ಮೆ ನೀಡಿದ ಶಾಪವನ್ನ ಮತ್ತೆ ಎಂದಿಗೂ ಹಿಂದಕ್ಕೆ ಪಡೆಯಲಾಗುವುದಿಲ್ಲ, ಆದರೆ ಶಾಪದ ಪ್ರಭಾವವನ್ನು ಮಾತ್ರ ನಾನು ಕಡಿಮೆ ಮಾಡಬಲ್ಲೆ ಅಂತ ಹೇಳ್ತಾನೆ. ಇದಕ್ಕೆ ಒಪ್ಪಿದ ತುಳಸಿ ಶಾಪದ ಪ್ರಭಾವವನ್ನು ಕಡಿಮೆ ಮಾಡುವಂತೆ ಕೇಳ್ಕೊಳ್ತಾಳೆ. ಆಗ ಗಣೇಶ, ನೀನು ರಾಕ್ಷಸನನ್ನ ಮದುವೆಯಾಗುವುದಂತೂ ನಿಜ, ಆದರೆ ಮುಂದಿನ ದಿನಗಳಲ್ಲಿ ಒಂದು ಸಸ್ಯವಾಗಿರುವ ನೀನು ಎಲ್ಲ ಹಿಂದೂ ಧರ್ಮಗಳ ಆಚರಣೆಯಲ್ಲೂ ನಿನ್ನನ್ನು ಶುಭ ಸಸ್ಯವೆಂದು ಪರಿಗಣಿಸುವಂತಾಗಲಿ ಮತ್ತು ಎಲ್ಲ ದೇವಾನುದೇವತೆಗಳ ಪೂಜೆಗಳಲ್ಲಿ ನಿನ್ನ ಒಂದು ಸ್ಥಾನ ಅಗ್ರಗಣ್ಯವಾಗಿರಲಿ, ಆದರೆ ನನ್ನ ಒಂದು ಪೂಜೆಗೆ ಮಾತ್ರ ನೀನು ನಿಷಿದ್ಧ. ಯಾರು ನಿನ್ನನ್ನು ನನ್ನ ಪೂಜೆಗೆ ಅರ್ಪಣೆ ಮಾಡಿ ಕೋರಿಕೆಗಳನ್ನು ಕೇಳಿಕೊಳ್ಳುತ್ತಾರೋ ಅವರ ಕೋರಿಕೆಗಳನ್ನು ನಾನು ಎಂದಿಗೂ ಕೂಡ ಈಡೇರಿಸುವುದಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ನಾವು ಗಣೇಶನ ಪೂಜೆಯಲ್ಲಿ ತುಳಸಿಯನ್ನ ಗಣೇಶನಿಗೆ ಅರ್ಪಿಸುವುದು ನಿಷಿದ್ಧ ಮತ್ತು ಇದರಿಂದ ಗಣೇಶ ಕೋಪಗೊಳ್ತಾನೆ ಎಂಬ ವಾಡಿಕೆ ಇದೆ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ತುಳಸಿ ಯಾವ ಒಂದು ದೇವರಿಗೆ ಶ್ರೇಷ್ಠ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೇನೆ ತುಳಸಿ ಯಾವ ರಾಕ್ಷಸನನ್ನ ಮದುವೆ ಆಗಿದ್ಲು ಅಂತನೂ ಕೂಡ ತಿಳಿಸ್ಕೊಡ್ತೀನಿ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದ.